ಹಾಯ್, ಹಲೋ, ನಮಸ್ಕಾರ. Welcome to my YouTube channel M R P Kannadiga. Friends, ಏನಪ್ಪ ಇವತ್ತಿನ ವಿಷಯ ಅಂದರೆ, ನಾನು ನಮ್ಮ ಗೌತಮಿ ಮೇಡಮ್ ಅವರು ಮತ್ತು ನಮ್ಮ ಹುಡುಗಿ ಮೂವರು ಸಾಗರ್ಗೆ ಹೋಗ್ತಾ ಇದೀವಿ. ಸಾಗರ್ ಅಂದರೆ ನವರಂಗ ನವರಂಗ್ ಥಿಯೇಟ್ರ್ ಹತ್ರ ಇರುವಂಥ ಹೋಟೆಲ್ಲು ಸಾಗರು. ಅಲ್ಲಿ ವರ್ಷದ ಮುನ್ನೂರ ಅರವತ್ತೈದು ದಿನನೂ ಮ್ಯಾಂಗೋ ಜ್ಯೂಸ್ ಸಿಗುತ್ತಂತೆ. ಅಲ್ಲಿಗೆ ಹೋಗ್ತಾ ಇದೀವಿ ನಾನು, ನಮ್ಮ ಮೇಡಮ್ಮು ಎಲ್ಲರೂ. ಸೊ ಅವ್ರು ಬಂದಮೇಲೆ ಅಲ್ಲಿ ಸಾಗರ್ ಹೋಟ್ಲ್ ಹತ್ರ ಹೋಗಿ ಸಿಗೋಣ ಬನ್ನಿ. ನಮ್ಮ ಮೇಡಮ್ ಏನಂತಾರೆ ಅದ್ರ ಬಗ್ಗೆ, ಅವ್ರು ಎಷ್ಟು ಖುಷಿ ಆಗ್ತಾರೆ, ಅವ್ರನ್ನ ಅವರೇ ಇವತ್ತು ಅವ್ರ ಕೆಲೆ ವ್ಲಾಗಲ್ಲಿ ಮಾತಾಡಿಸ್ತೀನಿ ಬನ್ನಿ. ಜನ ಸಾಗರ.
ಏನಪ್ಪ ಫೇಮಸ್ ಅಂತಂದ್ರೆ ಮ್ಯಾಂಗೋ ಜ್ಯೂಸ್. ವರ್ಷದ ಮುನ್ನೂರ ಅರವತ್ತೈದು ದಿನಾನೂ ಇಲ್ಲಿ ನಿಮ್ಗೆ ಮ್ಯಾಂಗೋ ಜ್ಯೂಸ್ ಸಿಗುತ್ತೆ. ಯಾವ ಸೀಸನ್ ಅಲ್ಲಾದ್ರೂ ಮ್ಯಾಂಗೋ ಜ್ಯೂಸ್ ಸಿಗುತ್ತೆ. ತಿಕ್ಕಾಗಿ ತುಂಬಾ ಸಕ್ಕತ್ತಾಗಿರುತ್ತೆ ಮ್ಯಾಂಗೋ ಜ್ಯೂಸು.
ಬನ್ರಿ, ಬರೀ ಸಾಗರ್ ಚಿನಿ. ಇವರು ನಮ್ಮ ಮೇಡಮ್ಮು. ಹಾಯ್ ಮಾಡಿ ಮೇಡಮ್ ಹಂಗೆ.
ಹಾಯ್, ನಾನು ಸುಮಾರು ವರ್ಷದಿಂದ ಅನ್ಕೊಂಡಿದ್ದೆ ಸಾಗರ್ ಹತ್ರ ಬಂದು ಮ್ಯಾಂಗೋ ಜ್ಯೂಸ್ ಕುಡಿಬೇಕು ಅಂತ. ಸೊ ಹಂಗ ಅಂದಿದ ತಕ್ಷಣ ಕರ್ಕೊಂಡ್ ಬಂದಿದ್ದಾರೆ ನಮ್ಮ ಪೃಥ್ವಿ ಅವರು. ಸೊ ಫೈನಲಿ ಸಾಗರ್ ಹೋಟ್ಲಲ್ಲಿ ಮ್ಯಾಂಗೋ ಜ್ಯೂಸ್ ಕುಡಿತಾ ಇದ್ದೀನಿ.
ಚೆನ್ನಾಗೈತಾ?
ಸಖತ್ತಾಗೈತೆ. ಗಟ್ಟಿ ಎಷ್ಟು ತಿಕ್ಕೈತ್ ನೋಡ್ರಿ, ಸ್ಟ್ರಾಲ್ ಕುಡಿಯಕ್ಕಾಗಲ್ಲ. ಸ್ಪೂನಲ್ಲಿ ತಿಂತಾ ಇದೀನಿ, ಆಮೇಲೆ ಗ್ಲಾಸಲ್ಲೇ ಕುಡಿತಾ ಇದೀನಿ.
ಕೇಳಿದ ತಕ್ಷಣ ಕರ್ಕೊಂಬಂದಿದ್ದಕ್ಕೆ ಖುಷಿ ಆಯ್ತಾ?
ತುಂಬಾ ಖುಷಿ ಆಯ್ತು. ಯಾವಾಗ್ಲೂ ಇನ್ಸ್ಟಾಲ್ ನೋಡ್ತಾ ಇದ್ದೆ ನಾನು ಈ ಜ್ಯೂಸ್ನ, ಬಟ್ ಇಲ್ಲೇ ಬಂದು ಇವತ್ತು ಕುಡಿತಾ ಇರೋದಕ್ಕೆ ತುಂಬಾ ಖುಷಿ ಇದೆ. ಸಕ್ಕತ್ತಾಗಿದೆ ಟೇಸ್ಟ್ ಮಾತ್ರ. Thank you ಕರ್ಕೊಂಬಂದಿದ್ದಕ್ಕೆ ಕೇಳಿದ ತಕ್ಷಣ.
ನೋಡಿ, ತೋರಿಸಿ ನಮ್ಮ ವೀಕ್ಷಕರಿಗೂ ಹೆಂಗಿದೆ ಜ್ಯೂಸ್ ಅಂದ್ಬಿಟ್ಟು.
ಸ್ಪೂನಿಂದ ಜ್ಯೂಸ್ ಅಂದ್ರೆ ಬಿದ್ದೋಗ್ತೈತೆ. ಸ್ಪೂನಲ್ಲಿ ಎತ್ತಿದೀನಿ ನೋಡ್ರಿ, ಬಿದ್ದೋಗ್ತಾ ಐತೆ, ಗ್ಲಾಸ್ ಕೂಡ ಸಿಗ್ತಾ ಇಲ್ಲ ನೋಡಿ.
ಅಲ್ವಾ ಅಲ್ವಾ ತರ ಇದೆ.
ಅದ್ ಖಾರಕ್ಕೆ ಎಷ್ಟು ಲೂಸ್ ಆಗುತ್ತೆ, ಅಷ್ಟು ಚಿಕ್ಕ ಕೊಡ್ತಾರೆ. ಅದನ್ನು ಮ್ಯಾಂಗೋ, ನಂಗೆ ಮ್ಯಾಂಗೋ ಜ್ಯೂಸ್ ಅಂದ್ರೆ ತುಂಬಾ ಇಷ್ಟ ಆಕ್ಚುಲಿ. ಮ್ಯಾಂಗೋ ಸೀಸನ್ ಶುರುವಾದಾಗೆಲ್ಲ ಬರೀ ಮ್ಯಾಂಗೋ ಜ್ಯೂಸೇ ಕುಡಿತಾ ಇರ್ತೀನಿ. ಆದ್ರೆ ಇಲ್ಲಿ ವರ್ಷದ ಇದು ವರ್ಷ ಪೂರ್ತಿ ಇರುತ್ತಂತೆ, ನೋಡ್ಬೇಕು ಇನ್ಮೇಲೆ ಅವಾಗ ಅವಾಗ ಬರ್ಬೇಕು. ತುಂಬಾ ಕ್ರೌಡ್ ಇದ್ದಿದ್ದಕ್ಕೆ ಆಟೋಲ್ಲೇ ಬಂದು ತಿಂತಾ ಇದೀವಿ. ಹೇಗಿದೆ ಪೃಥ್ವಿ ಅವರ ಟೇಸ್ಟ್?
ಸಕ್ಕತ್ತಾಗಿದೆ.
ಯಾರ್ಯಾರು ಇನ್ನೂ ಬಂದು ಮ್ಯಾಂಗೋನ ಇಲ್ಲಿ ಟೇಸ್ಟ್ ಮಾಡಿಲ್ವೋ ದಯವಿಟ್ಟು ಬಂದು ಟೇಸ್ಟ್ ಮಾಡಿ, ಸಕ್ಕತ್ತಾಗೈತೆ. ಆಮೇಲೆ ಸೇಮು ಮ್ಯಾಂಗೋನ ತಿಂದು ತಿಂದರೆ ಯಾವ ಥರ ಇರುತ್ತೋ ಅದೇ ಥರನೇ ಸಕ್ಕತ್ತಾಗಿದೆ, ಅಷ್ಟು ತಿಕ್ಕಾಗಿದೆ. ಯಾವುದೇ ಕಾರಣಕ್ಕೂ ಸ್ಟ್ರಾಲ್ ಅಂತೂ ಕುಡಿಯೋಕ್ಕಾಗಲ್ಲ, ಅದಕ್ಕೋಸ್ಕರ ಅವರೇ ಸ್ಪೂನ್ ಕೊಟ್ಬಿಟ್ಟಾರೆ. ಸರಿಯಾಗಿದೆ. ಅಲ್ಲಿ ಹೋದ್ರೆ ಸಿಕ್ಕಾಪಟ್ಟೆ ಜನಗಳು ಬೇರೆ, ಸೊ ಅದಕ್ಕೋಸ್ಕರ ನಾವು ಅಲ್ಲಿ ತಿನ್ನಕ್ಕೆ ಹೋಗಿಲ್ಲ. ನಮ್ಮ ಆಟೋದಲ್ಲೇ ಬಂದು ಕುತ್ಕೋತಾ ಇದೀವಿ. ನಮ್ಮ ಗೌತಮಿ ಮೇಡಮು ಹಾಗೂ ನಮ್ಮ ಮದುವೆ ಆಗೋ ಹುಡುಗಿ ಎಲ್ಲರೂ ಸೇರ್ಕೊಂಡು ಆಟೋದಲ್ಲಿ ತಿಂತಾ ಇದ್ವಿ. ಸಕ್ಕತ್ತಾಗಿದೆ ಫ್ರೆಂಡ್ಸ್, ಬನ್ನಿ ಎಲ್ಲ ನೀವು ಒಂದ್ಸಲ ಟೇಸ್ಟ್ ಮಾಡಿ, ಎಲ್ಲರೂ ಎಂಜಾಯ್ ಮಾಡಿ.
ಜನ ನೋಡಿ ಎಷ್ಟು ತುಂಬಿದ್ದಾರೆ ಅಂತ. ನಾವಿವತ್ತು ಬಂದಿದ್ದೀವಿ ಸಾಗರ್ ಸಿನ್ಸ್ ನೈನ್ಟೀನ್ ಏಯ್ಟಿ ಹೋಟೆಲ್ ಬಂದಿದ್ದೀವಿ. ಇಲ್ಲಿ ತುಂಬಾ ಫೇಮಸ್ ಏನಪ್ಪಾ ಅಂತಂದ್ರೆ ಮ್ಯಾಂಗೋ ಜ್ಯೂಸ್. ವರ್ಷದ ಮುನ್ನೂರ ಐವತ್ತು ದಿನಾನು ನಿಮ್ಗೆ ವರ್ಷದ ಮುನ್ನೂರ ಅರವತ್ತೈದು ದಿನಾನು ನಿಮ್ಗೆ ಇಲ್ಲಿ ಮ್ಯಾಂಗೋ ಜ್ಯೂಸ್ ಸಿಗುತ್ತೆ. ಯಾವ ಸೀಸನ್ ಅಲ್ಲಿ ಬಂದ್ರು ನೀವು ಇಲ್ಲಿ ಮ್ಯಾಂಗೋ ಜ್ಯೂಸ್ ಕುಡಿಬೋದು. ತುಂಬಾ ಕ್ರಿಸ್ಪಿಯಾಗಿ ಟೇಸ್ಟಿ ಆಗಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಅದಕ್ಕೆ ಇಲ್ಲಿ ಇಷ್ಟು ಕ್ರೌಡ್ ಇರುತ್ತೆ. ಸೊ ನೀವು ಕೂಡ ಮಿಸ್ ಮಾಡದೆ ಬಂದು ಒಂದ್ಸಲ ಟ್ರೈ ಮಾಡಿ.